ಜಗದೀಶನಾಡುವ ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ. ಜಗದೀಶನಾಡುವ ಜಗವೇ ನಾಟಕ ರಂಗ. ಬಲಭದ್ರದೇವನ ಅಂತಃಪುರಕ್ಕೆ ಇದನ್ನು ಆಡ್ತಾ ಬರ್ತಿದ್ದಾರೆ ಯಾರು? ಬ್ರಹ್ಮಮಾನಸ ಪುತ್ರರು, ತ್ರಿಕಾಲ ಜ್ಞಾನಿಗಳು, ತ್ರಿಲೋಕ ಸಂಚಾರಿಗಳು. ಎಂಥ ಮಹನೀಯರವರು. ನಮ್ಮ ಕಡಂಗನ್ನೋದಿಲ್ಲ ಈಗ. ಸುಳ್ಳೇಳಿ ಒಂದು ಮನೆ ಹಾಳು ಮಾಡ್ತಾನೆ ಅಂದ್ರೆ ಬಂದ ನೋಡು ನಾರದ ಅಂತಾರೆ. ಅಂತ ಪುಣ್ಯಾತ್ಮನ್ ತಗೊಂಡೋಗಿ ಮನೆ ಹಾಳು ಮಾಡೋದು ಮಾಡಿ ಇಟ್ಬಿಟ್ಟವ್ರು. ಯಾರಿಗಾರ ಜಗಳ ತಂದು ಇಟ್ಬಿಟ್ಟ, ನಾರ್ದಿದ್ದಂಗೆ ನಾರ್ದಿದ್ದಂಗೆ ಅವನು ಜಗಳ ತಂದು ಹಾಕೋನಲ್ರಿ ನಾರದ. ಲೋಕ ಕಲ್ಯಾಣ ಕಾರ್ಯಕ್ಕೆ ಮುನ್ನುಡಿ ಬರೆಯೋನವನು. ಆ ನಾರದ ಮಹರ್ಷಿಗಳು ಪ್ರತಿ ನಾಟಕ ನೋಡ್ತೀವಿ, ಸಿನಿಮಾ ನೋಡ್ತೀವಿ. ಅವ್ರು ಬಂದ್ರೆ ಅಲ್ಲೇನೋ ಒಂದು ಸಣ್ಣ ಜಗಳ ಪ್ರಾರಂಭ ಆದ್ರೆ ಅದು ಮುಂದೆ ಆ ವ್ಯಕ್ತಿಯ ಜೀವನದಲ್ಲಿ ಉಜ್ವಲಮಾನವಾದ ಭವಿಷ್ಯ ಬರೆಯುತ್ತೆ. ಅದಕ್ಕೆ ನಾಟಕ ರಂಗ, ನಾವೆಲ್ಲ ನಾಟಕ ರಂಗ. ಭಗವಂತ ಕೊಟ್ಟ ಪಾತ್ರ ಸುಮ್ಮನೆ ಮಾಡ್ಬೇಕು, ನಾವು ಬದಲಾಯಿಸ್ಕೊಳಕ್ ಹೋಗ್ಬಾರ್ದು. ಹಾಗೆ ಮೇಷ್ಟ್ರು ಕೊಟ್ಟ ಪಾತ್ರ ಮಾಡಿದ್ರೆ ನಾಟಕ ಚೆನ್ನಾಗಿರ್ತದೆ. ಮೇಷ್ಟ್ರು ಚೆನ್ನಾಗಿ ಎಣ್ಣೆ ಕುಡಿಸ್ಬಿಟ್ಟು ಮಕ್ವೇ ನಾಟಕಿಲ್ಲ ಕೃಷ್ಣನ್ ತಗೊಂಡು ನಿಂತುಬಿಟ್ಟು ಅವನು ಯಾರೋ ಒಬ್ಬ ಕೆನ್ನೆ ಒಳಗೆ ಕೊಂಟೋಗವೆ, ಎಲ್ಲಪ್ಪ ಬಣ್ಣ ಮೇಯ್ತಾರ ಅವನಿಗೆ. ಮೀಸೆ ಕರ್ಸ್ಬಿಟ್ಟು ನೀಲಿ ಬಣ್ಣ ಬಳದು ನಿಲ್ಲಿಸ್ಬಿಟ್ಟು ಅವ್ರೆ. ಅವ್ರ ಮಗ ಬತ್ತು, ಅವನದೇ ಮಗ ಲಬ್ಬೋನ್ ಬಡ್ಕ ಎದ್ದು ಬಿಡ್ತಾರ ಅಪ್ಪನ್ ನೋಡ್ಬಿಟ್ಟು. ನಾನು ಕಣಪ್ಪ ನಿಮ್ಮಪ್ಪ ಅಂತಾನೆ, ಎಲ್ಲ ಅಪ್ಪ ಕಂಡನು. ಹಾಗೆ ಭಗವಂತ ಕೊಟ್ಟ ಪಾತ್ರ ಮಾಡ್ತಿರೋದು ನಾವೆಲ್ಲ. ನಿರ್ಣಯ ಆಗ್ಬಿಟ್ಟಿದೆ, ನಿರ್ಣಯ ಆಗಿದೆ, ಹೀಗೆ ಬದುಕು ಬರ್ಬೇಕು ಈ ಜಗತ್ತೊಳಗೆ ಅಂತ. ಅದಕ್ಕೆ ಮೇಷ್ಟ್ರು ಕೊಟ್ಟ ಪಾತ್ರನೂ ಚೆನ್ನಾಗಿ ಮಾಡ್ಬೇಕ್ರಿ. ನಮ್ಮ ಕಡೆ ರಾಮಾಯಣ ನಾಟಕ ಕಲಿಸ್ತಿದ್ರು ಬಹಳ ಚೆನ್ನಾಗಿ, ತುಂಬಾ ಚೆನ್ನಾಗಿ ಕಲ್ತಿದ್ರು ಕಣ ನಾಟಕ. ರಾಮಾಯಣ ನಾಟಕ ಅದ್ಭುತವಾಗಿ ಕಲ್ತಿದ್ರು. ನಾಟಕದಲ್ಲಿ ಎಲ್ಲ ಒಳ್ಳೊಳ್ಳೆ ಪಾತ್ರ ಮಾಡ್ತಿದ್ರು. ನಾಟಕ 3 ದಿನ ಒಂದು ಸಮಸ್ಯೆ ಆಗ್ಬಿಡ್ತು. ಈ ಕುಂಭಕರ್ಣನ್ ಪಾತ್ರ ಮಾಡ್ತಿದ್ದ ಒಬ್ಬ, ಎಲ್ಲೋ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗಿ ಚೆನ್ನಾಗಿ ತಿಂದ್ಬಿಟ್ಟವನೇ, ಏನೋ ಪ್ರಾಬ್ಲಮ್ ಆಯ್ತು, ಕರ್ಕೊಂಡವ್ರು ಆಸ್ಪತ್ರೆಗೆ. ಅದನ್ನು ಇನ್ಸ್ಪೆಕ್ಷನ್ ಆಗದೆ ಅಂದ್ರು, ಫುಡ್ ಪಾಯ್ಸನ್ ಅಂದ್ರು, ಮೈಸೂರು ಕರ್ಕೋಗಿ ಅಂದ್ರು. ಅವರು 15 ದಿನ ಅಡ್ಮಿಟ್ ಮಾಡಿ ಅಂದ್ರು. ಅವನು ಯಾರು ಅಂದ, ಸ್ವಾಮಿ 15 ದಿನ ಅಡ್ಮಿಟ್ ಮಾಡೋಕೆ ಆಗೋದಿಲ್ಲ, ಊರಲ್ಲಿ ಹಬ್ಬ, ರಾಮಾಯಣ ನಾಟಕ, ಇವನೇ ಕುಂಭಕರ್ಣ ಅಂತ ಒಬ್ಬ. ಇವನ್ ಕರ್ಕೋಗಿ ನಾಟಕ ಮಾಡೋಕೆ ಹೋದ್ರು ಚಟ ಕಟ್ಬೇಕಾಯ್ತು, ಹೋಗ ಆಚೆಗೆ ಅಂದ ಅವನು ಡಾಕ್ಟರ್. ಬರೀ ಕೈಲಿ ಊರಿಗೆ ಬಂದ. ಎಲ್ಲ ಎಲ್ಲ ಅವನು ಅಂದ್ರು, ಎಲ್ಲಿ ಬಂದಾನು, ಅಡ್ಮಿಟ್ ಆಗ ಅವನು 15 ದಿನ ಬರೋದಿಲ್ಲ ಅಂದ ಅವನು. ಅಯ್ಯೋ ನಾಟಕದ ಗತಿ ಏನಪ್ಪೋ ಅಂತ ಕೊನೆಗೆಲ್ಲ ಕೂತ್ಕೊಂಡು ಮಾತಾಡ್ತಾವ್ ನೋಡಪ್ಪ, ಎಲ್ರಂಗ ಅವನು ಆಸೆ ಪಟ್ಟಿ ನಾಟಕ ಸೇರ್ಕೊಂಡ ಪಾತ್ರ ಮಾಡ್ತಿದ್ದ, ಈಗ ಅವನಿಲ್ದೆ ನಾವು ನಾಟಕ ಮಾಡೋಕ್ಕಾದದ, ಹೆಂಗೂ ಮುಂದಿನ ತಿಂಗಳಿಗೆ ಇನ್ನೊಂದು ಹಬ್ಬ ಅದಲ್ಲ, ಅವತ್ತು ಆಡ್ಕೊಂಡ್ರಾಯ್ತು, ನಾಳಿದ್ ನಾಟಕ ನಿಲ್ಸ್ಬಿಡಮ್ಮ ಅಂದ್ರು. ರಾವಣನ್ ಪಾತ್ರ ಮಾಡ್ತಿದ್ದ ಅಂತ ತಡಾರ ಮ್ಯಾಕದಲ್ಲೇ ಯಾವಲ್ಲ ನಾಟಕ ನಿಲ್ಸೋನು, ಒಬ್ಬೊಬ್ಬನ ತಲೆ ಹೊಡೆದಾಕ್ಬಿಡ್ತೀನಿ ಅಷ್ಟೇ. ನಾನು ನಾಟಕಕ್ಕೆ ಸೇರಿವ್ನಿ ಅಂತ ನಮ್ಮ ಅತ್ತೆ ಉಂಗ್ರ ಮಾಡಿಸ್ಕೊಂಡು ಕಾಯ್ಕ ಕೂತಾವಳ ಅಲ್ಲಿ 9 ಗ್ರಾಮ್ಗ. ನೀ ನಾಟಕ ನಿಲ್ಸ್ಬಿಟ್ರೆ ಅವಳು ಅಡ ಮಡಿಕೊಬಿಟ್ರೆ ನಾ ಮಾಡೋಣ ಆಮೇಲೆ ನೀವು ಕೊಟ್ಟಿಯ ಅಂದ ಅವನು. ಈಗ ಏನ್ ಮಾಡುದಪ್ಪ, ಏನಂದ್ರೆ ನಂಗೆ ಗೊತ್ತಿಲ್ಲ, ನಾಟಕ ಆಡ್ಲೇಬೇಕು ಅಂದ. ಈ ಕುಂಭಕರ್ಣ ಪಾತ್ರ ಯಾರೆಲ್ಲ ಮಾಡೋರ್ ಮಗ 3 ದಿನಕ್ಕೆ ಯಾರ ಮಾಡ್ಕೊಳ್ಳಿ, ಸ್ಟೇಜ್ ಮೇಲೆ ನೀನೇ ಮಾಡು ಅಂದ. ಮಗ ನಂಗೆ 82 ವರ್ಷ ಆಗೋದಕ್ಕೆಲ್ಲ ನಾನೆಲ್ಲ ಮಾಡೋಣ ಅಂದ. ಮೇಷ್ಟ್ರ ಕೈಲೇ ಮಾಡಿಸಿ ಅಂದ. ಮೇಷ್ಟ್ರು ಹಾರ್ಮೋನಿ ಬಾರಿಸ್ಬಿಟ್ಬಿಟ್ಟು ಪಾತ್ರ ಮಾಡೋಕ್ಕಾದಪ್ಪ, ಒಳ್ಳೆ ತಲೆನೋವು ಬತ್ತಲ್ಲಪ್ಪ, ಯಾವುದೇ ಕಾರಣಕ್ಕೂ ನಾಟಕ ನಿಲ್ಲಂಗಿಲ್ಲ, ಊರ್ ಹತ್ಕೊಂಡು ಉರ್ದೋಯ್ತದೆ ಅಂತ ನಾವು ಬೇರೆ ಥೋ ಮನ್ಕಣ್ಣಾಗ. ಕೊನೆಗೆಲ್ಲ ಯಾರ ಕೈಲಿ ಮಾಡಿಸುವ ಅಂತ ನೋಡಿದ್ರು. ಅಲ್ಲೊಬ್ಬ ಕೂತಿದ್ದ, ಅವನಂದ ನನ್ನ ಮಾತು ಕೇಳಿರ ಅಂದ. ಏನು ಅಂದ, ನಮ್ಮೂರ್ ಪಟೇಲ್ರ ಮನೇಲೊಬ್ಬ ಜೀತ ಮಾಡ್ಕೊಂಡವನೇ ಮಾದ ಅಂತ. ಏನ್ 130 kg ಅವನೇ ಸರಿಯಾಗಿ ಕಿರೀಟ ಆಗಿ ನಿಲ್ಸ್ಬಿಟ್ರೆ ಕುಂಭಕರ್ಣಂಗೆ ಕಾಣ್ತಾನೆ ಕರ್ಗ ಅವನೇ, ಅವನ ಕೈಲಿ ಮಾಡಿಸ್ಬಿಡಿ ಅಂತ. ಆಯ್ತು ಕರ್ಕ ಬರೋಗಪ್ಪ ಅಂದ್ರು. ಪಾಪ ಮಾತನಿಗೆ ಒತ್ರ ಹೇಳ್ತು ಅಂದ್ರೆ ಹೊಲ್ತಾಗ ಗತ್ತಾಕ ಹೋಗೋದು, ಕಬ್ಬುಂಗದಕ್ಕೆ ನೀರು ಕಟ್ಟೋದು, ಉಪ್ಪು ಗೊಬ್ಬರ ಹಾಕೋದು ಬಿಟ್ರೆ ಇನ್ನೇನು ಗೊತ್ತಿಲ್ಲ. ಬೆಳಗ್ಗೆ ಹೇಳ್ತು ಅಂದ್ರು ಹೊಲ್ತಾಕ ಹೋಗೋದು, ಸಣ್ಣ ದುಡಿಮೆ ಮಾಡುದು, ರಾತ್ರಿ ಬಿಗರ್ಗೋಸ್ಕರ ಉಂಡ್ಬಿಟ್ಟು ಮನೆಗೆ ಹೋಗೋದು, ಇಷ್ಟು ಗೊತ್ತು ಇನ್ನೇನು ಗೊತ್ತಿಲ್ಲ. ಕರ್ಕೋಗಿ ಮಂಡಿಗೆ ಬಿಟ್ರೆ ಕರ್ಕೊಂಬರೋಕ್ ನಾವೇ ಹೋಗ್ಬೇಕು ಅಂತ ಪುಣ್ಯಾತ್ಮ. ಅವನ್ ಹಿಡ್ಕೊ ಬಂದ್ಬಿಟ್ರು ಬಾಲಿ ಅಂತ. ಅವನ್ ತಂದೆ ಮೇಷ್ಟ್ರು ಮುಂಚೆ ನಿಲ್ಲಿಸ್ತಾರೆ. ಅವನ ಅಪ್ಪ ನಿಂದ ಅಮಯಕನಪ್ಪ, ಹಾರ್ಮೋನಿ ಪೆಟ್ಟಿ ನೋಡಿದ್ರೆ ತೊಡೆ ನಡುಗ್ತಾವಕಪ್ಪ, ನಾ ಬರೋದಿಲ್ಲ ಅಂತ ಅವನು. ಏಯ್ ಊರ್ ಮರೇಜಿ ಹೋಯ್ತದ ಬಾಯಲ್ಲಿ ಸುಮಾರಾಗಿ ಹೆಂಗೋ ಮಾಡು ಅಂತ. ಮೇಷ್ಟ್ರು ಮುಂಚೆ ತಂದೆ ನಿಲ್ಲಿಸ್ಬಿಟ್ಟು ಸಾ ಹೇಳ್ಕೊಡಿ ಇವನಿಗೆ ಅಂದ್ರು. ಮೇಷ್ಟ್ರು ಕಾಲಿನ ತಲೆಗಂಡು ನೋಡಿದ್ರು. ಕಗ್ಲಿ ಕೊಂಟಿದ್ದಂಗೆ ಅವನೇ ಕಲ್ತಾನ ನಾಟಕ ಅವನು ಅಂದ್ರು ಅವ್ರು. ಏ ನೋಡಕಂಗ ಅವನ್ ಸ್ವಾಮಿ ಅವನು, ಹಂಗಂದಿ ನೋಡ್ರಿ ಹೆಂಗ್ ಹಿಡ್ಕತಾನ ನೋಡ್ರಿ ಸುತ್ತಿಯ ಅಂದವ್ರು. ಆಡಿಯಪ್ಪ ಅಂದ್ರು ಮೇಷ್ಟ್ರು. ನಂಗೆ ಕರ್ಕ ಬಂದ್ಬಿಟ್ರೆ ಹೇಳ್ಕೊಡಿ ಸ್ವಾಮಿ ನೋಡ್ತೀನಿ ಅಂದವ್ರು. ಮೇಷ್ಟ್ರು ನೋಡು, ಹಳೆ ಪದ್ಯಗಳು ನಿಂಗೆ ಬರೋದಿಲ್ಲ, ಸುಲಭ ಆಗಿರೋದು ಒಂದು ಪದ್ಯ ಬರ್ದು ಹಿಂಗೆ ಕಲ್ತ್ಕೋ ಅಂದ್ರು. ಹೇಳ್ಕೊಡಿ ಸ್ವಾಮಿ. ಈ ಪೌಲಸ್ತ್ಯ ವಂಶೋದ್ಧಾರಕ ಉಜ್ವಲ ಧೀರ ವೀರ ಕೈಕಸಾ ಗರ್ಭಾಂಶ ಸಂಭೂತ ಕುಂಭಕರ್ಣಗೆ ಹಧಾರು ಸರಿ ಸಮರಿಹರೋ ಅಂದ್ರು. ಆಕಾಶವೇ ಕಳಚಿ ತಲ್ಮೆ ಬಿದ್ದೋಯ್ತು. ಏನಪ್ಪ ಅಂದ. ಶುರು ಮಾಡೋ ಅಂದ್ರು. ಈ ಸುತ್ತ ಕೂತರು ಆಡ್ಲಾ ಸುಮ್ಮನೆ ನಿಂತ ನೋಡು ಆಡು ಅಂದ್ರು. ಏನ್ ಎಲ್ರೂ ಬೈತಾರೆ ಅಂತ ಅವನು ಕಣ್ಣು ಮುಚ್ಕ ಶುರು ಮಾಡ್ಬಿಟ್ಟ. ಯೂರಿಯ ಉಜ್ವಲ ಸುಫಲ ಅಂದ. ಮೇಟ್ರು ಥೂ ನನ್ನ ಮಗನೇ, ಪಟಾಸು ಬೂದಿ ಉಪ್ಪಿನ ಮೂಟೆ ಹೆಸರೊಳಗೆ ಬಂದಿದ್ದಿಲ್ಲ ನೀನು. ನಾಟಕ ಆಡೋಕೊಬ್ಬನ್ ಕರ್ಕ ಬಂದಿ ಸೊಸೈಟಿಲಿ ಮೂಟೆ ಎತ್ತು ಕರ್ಕ ಬಂದಿದ್ರಲ್ಲಪ್ಪ, ಮೊದ್ಲು ಕರ್ಕ ಹೋಗಿ ಆಚೆವನ ಅಂದ್ರು.
ಸುಮ್ಮನೆ ಅಲ್ಲ ಅದು ರಂಗಭೂಮಿ ಅಷ್ಟು ವೈಭವ. ಬಣ್ಣ ಹಾಕಿದ್ಮೇಲೆ ಗೊತ್ತಾಯ್ತು ನಿನ್ ಬಣ್ಣ ಅಂತಾರೆ ಮುಂದೆ ಕೂತೋರು. ಇಲ್ಲಿ ಆಡ್ತಾ ಇದ್ದೀವಿ ಮೇಳದ ಮೇಲೆ ನಾಟಕ, ಅಲ್ಲಿ ಆಡು ಗೊತ್ತಾಗ್ತದೆ ಅಂತ. ಯಾಕೆ ಮಾತಾಡ್ದೆ ಅಂದ್ರೆ ನಾರದ್ರು ಹೇಳಿದ್ರಲ್ಲ ಏನಂತ, ಜಗದೀಶ ನಾಡುವ ಜಗವೇ ನಾಟಕ ರಂಗ, ಸಂಚಾರಿ ತಾನಾಗಿ ಕಾಣುವ ಜಗದೀಶ ನಾಡುವ ಜಗವೇ ನಾಟಕ ರಂಗ. ಏನು ನಾರದ ಮಹರ್ಷಿಗಳು ಮಹತಿ ಎಂಬ ವೀಣೆಯನ್ನು ನುಡಿಸುತ್ತಾ ಭಗವನ್ನಾಮ ಸಂಕೀರ್ತನೆಯನ್ನಾಡುತ್ತಾ ಆನಂದವಾಗಿ ಮೈಮರೆತು ಬರ್ತಾ ಇದ್ರೆ ಈ ಬಲರಾಮ ದೇವರಂತಿದ್ದಾರೆ, ರೇವತಿ ನಿನ್ನ ದೃಷ್ಟ ಬಹಳ ಚೆನ್ನಾಗಿದೆ. ಏನ್ ಸ್ವಾಮಿ ಕೇಳ್ತಿದೀಯಲ್ಲ, ಮಲ್ಲ ಯುದ್ಧ ಮಾಡಿ ತೋರ್ಸು ಅಂತ. ನನಗೆ ತಕ್ಕ ಸಮಬಲಶಾಲಿ ಇಲ್ಲ ಅಂದ್ಕೊಂಡೆ, ನೋಡಲ್ಲಿ ಯಾರು ಅಲ್ಲಿ ನೋಡಲ್ಲಿ ಅಂದ್ರೆ ನಾರಾಯಣ ಅಂದ್ರೆ ಅವರು ಬರ್ತಾ ಇದ್ದ ನೋಡ್ ನಾರದ. ಸದಾ ಕಾಲ ತಿಂದುಂಡು ಆನಂದವಾಗಿ ಯಾವ ಸಂಸಾರದ ಯೋಚನೆನೂ ಇಲ್ದಂಗೆ ದೇವರೇ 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 ಅನ್ಕೊಂಡೆ ಮೈಯ ದಷ್ಟಪುಟ್ಟವಾಗಿ ಬೆಳೆಸ್ಕೊಂಡವನೇ. ಅವನು ಬರ್ಲಿ ಈಗ, ಅವನ ಜೊತೆ ಯುದ್ಧ ಮಾಡ್ತೀನಿ ನೀನ್ ನೋಡು ಅಂದ. ನಾರದ್ರು ಬರ್ತಿದ್ರೆ ನಾರದ ಬಾ ಅಂದ. ನಾನು ಯಾಕಪ್ಪ ಇದು, ಯಾವಾಗಾದ್ರೂ ಬಂದ್ರೆ ಬನ್ನಿ ಗುರುಗಳೇ, ಬನ್ನಿ ಪೂಜ್ಯರೇ, ಬನ್ನಿ ಮಹಾಸ್ವಾಮಿ ಅಂತಿದ್ದವನು ಯಾಕೋ ನಾರದ ಬಾ ಅಂತಾನಲ್ಲಪ್ಪ. ಅಪ್ಪ ಬಲರಾಮ್ ದೇವ್ರೇ, ಏನು ನಾರದ ಯಾಕೋ ಕರೆಯೋ ರೀತಿನೇ ಸರಿ ಇಲ್ವಲ್ಲ. ಯಾಕಪ್ಪ ಕರೆಯೋ ರೀತಿ ಸರಿ ಇಲ್ಲ? ನೀನೀಗ ಭಗವಂತನ ನಾಮಾಮೃತವನ್ನಾಡುವಂತ ತುಂಬುರು ನಾರದ ಅಲ್ಲ ನೀನು. ಮತ್ತೆ ಮಲ್ಲ ಯುದ್ಧದ ನನ್ನ ಎದುರಾಳಿ. ಆ ಹೌದು ಪೂಜ್ಯರೇ, ಯಾವಾಗಲೂ ಏಕಮುಖವಾಗಿ ಬದುಕೋದು ಅಷ್ಟು ಚಂದ ಅಲ್ಲ. ಇದುವರೆಗೂ ನಿಮ್ಮನ್ನ ಬಹಳ ಚಂದವಾಗಿ ಆಡ್ತಾರೆ, ಬಹಳ ಚಂದವಾಗಿ ಭಗವಂತನ ಕೀರ್ತನೆಗಳನ್ನ ಕೇಳ್ತೀವಿ ಅಂತಾರೆ. ಇವತ್ತು ನೋಡ್ಲಿ ನಾರದ್ರು ಎಷ್ಟು ಚೆನ್ನಾಗಿ ಯುದ್ಧ ಮಾಡ್ತಾರೆ ಅಂತ. ಹಂಗಂತಿದ್ದಂಗೆ ನಾರದ್ರು ಕೈ ಕಾಲಲ್ಲಿ ನಡುಗೋಕ್ ಶುರುವಾಗ್ಬಿಟ್ಟು, ಏನು ಈಗ ಮಾತಾಡ್ತಾನಲ್ಲಿ ಇವನು. ಅಪ್ಪ ನಿನ್ನ ಉದ್ದೇಶ ಏನು? ಏನು ಇಲ್ಲ ಸ್ವಾಮಿ, ನನ್ನ ಪತ್ನಿಯಾದ ರೇವತಿ ಮಲ್ಲ ಯುದ್ಧ ನೋಡ್ಬೇಕು ಅಂತ ಆಸೆ ಪಡ್ತಿದ್ದಾಳೆ, ಅದಕ್ಕೆ ಸಮಬಲಶಾಲಿಗಳಿಲ್ಲ ಅಂತಿದ್ದೆ. ನೋಡಿ, ಸಾಕ್ಷಾತ್ ಶ್ರೀ ಹರಿಯೇ ಕರುಣಿಸಿದನೇನೋ ಎಂಬಂತೆ ನೀವು ಬಂದ್ರಲ್ಲ. ಹಂಗಂದ್ರೆ ನೀನು ಮಾತನಾಡ್ತಾ ಇನ್ನೇನು ಇಲ್ಲ. ನಾರದ ಬಾರೋ ಯುದ್ಧ ಮಾಡುವ, ನಾರದನಿ ಬಾರೋ ಯುದ್ಧ ಮಾಡುವ, ಬಾರೋ ಯುದ್ಧ ಮಾಡುವ, ನಾರದನಿ ಬಾರೋ ಯುದ್ಧ ಮಾಡುವ, ಸತಿಯನ್ನವಳು ನೋಡ ಬಯಸಿದಳು, ಸತಿಯನ್ನವಳು ನೋಡ ಬಯಸಿದಳು, ಬಾರೋ ಯುದ್ಧ ಮಾಡುವ ನಾರದನಿ, ಬಾರೋ ಯುದ್ಧ ಮಾಡುವ ನಾರದನಿ, ಬಾರೋ ಯುದ್ಧ ಮಾಡುವ. ಪಾಪ ಹೆಣ್ಮಕ್ಳು ನಿಂತವರ ಚೇರಿಲ್ಲ, ಹೊಟ್ಟೆ ಉರಿತದೆ, ಆದ್ರೂ ನಿಂತ್ಕೊಳ್ಳಿ ಅನ್ನಿಸ್ತದೆ. ಬಸ್ಸಲ್ಲಿ ಸೀಟ್ ಕೊಡೋಲ್ರಿ ಇವ್ರು ನಮ್ಗೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನೋವು ಗೊತ್ತಾಲಿ. ಹರಿಕತೆ ದಾಸರು ಅಂತೂ ಬೆಲಿಲ್ಲ ಕಣೆಯೋ, ನಿಂತ್ಕೊಳ್ಳಿ ದಾಸ. ಹೆಣ್ಮಕ್ಳಿಗೆ ಕಣ ಬಸ್ ಇರುವುದು ಅಂತಾರೆ. ನಿಂತ ಸೇಡು ಸೇಡು, ನಮ್ ತಾಪ ತಟ್ಬಿಟ್ಟದೆ ಭಗವಂತನ ತಟ್ಬಿಟ್ಟಿಲ್ಲ ಸರ್. ನೀವು ಕೂತ್ಕರಪ್ಪ, ಆರಾಮ ಕೂತ್ಕೊಳ್ಳಿ. ಎಷ್ಟೆಷ್ಟಾವ್ ನಿಂತ್ಕೊ ಬಂದಿದ್ರು, ಹೆಂಗ್ ಕತೆಯೋ. ನಾರದ ಮಹರ್ಷಿಗಳು ಬರ್ತಿದ್ರೆ ಬಲರಾಮ ದೇವರು ಬಾ ಯುದ್ಧ ಮಾಡುವ ಅಂದ್ರೆ, ಅದಕ್ಕೆ ನಾರದ್ರಂತಾರಪ್ಪ, ಬಲಭದ್ರದೇವ, ಆದಿಶೇಷನ ಅವತಾರ ನೀನು, ಮಹಾಬಲಶಾಲಿ ನೀನು, ಭೀಮಾ ದುರ್ಯೋಧನಿಗೆ ಗುರು ನೀನು, ನಿನ್ನ ಬಲದ ಮುಂದೆ ನನ್ನ ಬಲ ಎಲ್ಲೋ ಪುಣ್ಯಾತ್ಮ, ನನ್ನನ್ನಿದ್ದು ಕರೀತೀಯಲ್ಲೋ, ನಿನ್ ಜೊತೆ ಯುದ್ಧ ಮಾಡ್ಲಿಕ್ಕೆ ಸಾಧ್ಯವಾ? ಏ ನಾರದ, ನೀನು ಭಯ ಪಡಬೇಡ, ನೀನು ನಾನೇನ್ ನಿನ್ಗೆ ತೊಂದರೆ ಮಾಡೋದಿಲ್ಲ, ನನ್ನ ಮಡದಿ ನೋಡ್ಬೇಕಷ್ಟೆ. ಏನಿಲ್ಲ, ಅವಳ ಎತ್ತರವಾಗಿ ಸ್ಥಳದಲ್ಲಿ ಕುಳಿತಿರ್ತಾಳೆ, ನಾನು ನೀನು ಯುದ್ಧ ಮಾಡುವ, ನಿಂಗೆ ಸಾಕು ಅನ್ಸ್ತೋ, ತೊಂದರೆ ಇಲ್ಲ. ಒಂದ್ಸಲ ಮ್ಯಾಲೆ ಕೆತ್ತಿ ಗರ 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 ಅಂತ ತಿರುಗಿಸಿ ರಪ್ಪನ್ ಕೆಳಕ್ ಒಗೆದು ಬಿಡ್ತೀನಿ, ಸಾಕು ಅಂದ. ಇನ್ನು ಮ್ಯಾಲೆ ತಿರುಗಿಸ್ತಿದಂಗೆ ನಾ ಮ್ಯಾಕ್ ಹೊರ್ಟೋಗ್ಬಿಡ್ತೀನಿ, ಇನ್ನು ಕೆಳಗ್ ಬೀಳೋ ಮಾತೇ ಇಲ್ಲ. ಅಪ್ಪ ಇಲ್ಲಿದ್ರೆ ಯಾಕೋ ನನ್ನ ಪ್ರಾಣಕ್ಕೆ ಸಂಚಕಾರ ಅಂತೇಳಿ ತಾಳ ತಂಬೂರಿಗಿಡಿದು ನಾರದ ಓಡೋಡುತ್ತಲ್ಲಿರುವನು. ಆಗ ತಾಳ ತಂಬೂರಿ ಪಿಡಿದು ನಾರದ ಓಡುತ್ತ ಬರುತ್ತೇನು ಬೇಗ, ನಿಲ್ಲಿ ನಿಲ್ಲಿ ನಾರದರೇ ಎನ್ನುತ್ತ ಬೆನ್ನತ್ತಿದ ಬಲರಾಮ. ನಾರಾಯಣ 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 ಗುರು ಶಾಂತ ನಾರಾಯಣ. ತಂಬೂರಿ ಹೆಗಲ ಮೇಲೆ ಹಾಕೊಂಡು ಕಚ್ಚೆ ಎತ್ತಿಡ್ಕೊಂಡು ಓಡ್ಬಿಟ್ರು ನಾರದ. ನಾರದ ನಿಲ್ಲು ಅಂದ್ರು. ಅಪ್ಪ ನಿನ್ ಸಹವಾಸವೇ ಬೇಡ ಅಂತ. ಅಲ್ಲಿಂದ ನೇರವಾಗಿ ಬರ್ತಿದ್ದಾರೆ. ಎಲ್ಲಿಗೆ? ಬಲರಾಮನ ಆ ಅಂತಃಪುರ ಬಿಟ್ಟು ಮುರಳಿ ಮನೋಹರ ಮಧುರ ವಿಹಾರ ಕೃಷ್ಣನ ಮಂದಿರಕ್ಕೆ, ಗೋಪಿ ಜನಪ್ರಿಯ ಗೋಪಾಲ ವಲ್ಲಭ ಬಿಳಿಗಿರಿ ರಂಗನ ಸನ್ನಿಧಿಗೆ. ರಂಗನ ಬಳಿಗೆ ಬರುತಿಹರು ಬಲು ಚಂದದಿಂದಲಿ ನಾರದರು, ರಂಗನ ಬಳಿಗೆ ಬರುತಿಹರು.
ಅಷ್ಟಮಹಿಷಿಯರ ಒಡಗೂಡಿ ಆನಂದದಿಂದಲೇ ಕುಳಿತನು ಮುರಾರಿ ಗೋವಿಂದ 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 ಗೋವಿಂದ. ಅಷ್ಟಮಹಿಷಿಯರ ಒಡಗೂಡಿ ಆನಂದದಿಂದಲೇ ಕುಳಿತಿಹನು ಮುರಾರಿಯ ಕಂಡ ನಾರದನು ಕೃಷ್ಣ ಎನ್ನುತ್ತ ಬರುತ್ತಿಹನು. ಜಯ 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 ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ. ನಾರದ ಮಹರ್ಷಿಗಳು ಬರುತ್ತಿರುವಂತೆ ಭಗವಂತ ಕೃಷ್ಣ ಅಷ್ಟಮಹಿಷಿಯರ ನಡುವೆ ಆನಂದವಾಗಿ ಕುಳಿತಿದ್ದವನು ತಟ್ಟನ ಮೇಲೆ ಕೆದ್ದ. ಓಹೋ ನಾರದರೇ, ಬನ್ನಿ ಬನ್ನಿ, ಹೀಗೆ ತಾನೇ ನಿಮ್ಮನ್ನೇ ನೆನ್ಕೊಳ್ತಾ ಇದ್ದೆ ಅಂದ. ಅದಕ್ಕೆ ಆ ನಾರದರು ಹೇಳ್ತಾರಪ್ಪ, ಭಗವಂತ, ಲೋಕದ ಜನರೆಲ್ಲ ನಿನ್ನನ್ನು ನೆನೆತಿರುವಾಗ ನೀನು ನನ್ನನ್ನು ಯಾಕಪ್ಪ ನೆನೆಕೊಂಡೆ? ಬೇಕಲ್ಲ ನಾರದರೆ, ಒಂದು ಕಡೆ ದುರುಳರಾದ ಕೌರವರು, ಮತ್ತೊಂದು ಕಡೆ ಸಾತ್ವಿಕರಾದ ನನ್ನ ಪಾಂಡವರು. ಕುಟಿಲೋಪಾಯ ಮಾಡಿ ಶಕುನಿಯೊಡಗೂಡಿ ಕಪಟ ದ್ಯೂತವನ್ನೇ ರಚಿಸಿ ಆ ವ್ಯೂಹದಲ್ಲಿ ಪಾಂಡವರನ್ನು ಸಿಲುಕಿಸಿ ಅವರನ್ನು ಸೋಲಿಸಿ ನನ್ನ ಸಹೋದರಿಯಾದ ದ್ರುಪದ ನಂದಿನಿಯ ಮಾನ ಭಂಗ ಮಾಡಲು ಪ್ರಯತ್ನ ಮಾಡಿದರೂ ದುರುಳರಾದ ಕೌರವರು. ಕೃಷ್ಣ ಕಾಪಾಡಿದ ಅಂತ ಕೆಲವರು ಹೇಳ್ತಿದ್ದಾರೆ, ಇನ್ನು ಕೆಲವರು ಹೇಳ್ತಿದ್ದಾರೆ ಬರುಣ್ ಬಂದ ಕೊನೆಲ್ ಬಂದಲ್ಲ ಯಾಕಯ್ಯ ಅಂತ ಬೈತಿದ್ದಾರೆ ನನ್ನ. ಅಲ್ವಾ? ಸಿಗರೇಟ್ ಕೆಳೆಯುವಾಗೆ ಕೃಷ್ಣ ಬರ್ಲಿಲ್ವಲ್ಲ ಯಾಕ, ಕೊನೆಲ್ ಬಂದಲ್ಲ ಮೊದ್ಲೇ ಬಂದು ಹಿಡ್ಕೋಕಿಲ್ವಾ ಅಂತ. ದೇವ್ರನ್ನೂ ಬೈತೀವಲ್ಲ ನಾವು. ದೇವಸ್ಥಾನಕ್ಕೆ ಹೋಯ್ತಿದ್ರು, ಆಕ್ಸಿಡೆಂಟ್ ಆಗಿ ಸತ್ತೋದ್ರು, ದೇವ್ರೇನ್ ಮಾಡ್ತಿದ್ದ ಅಂದ್ರೆ ಪೆಟ್ರೋಲ್ ಡೀಸೆಲ್ನು ಹಾಕ್ಸಿ ಬಂದು ಬಂಕಲ್ಲಿ ನೀಟಾಗಿ ಬ್ರೇಕೆಲ್ಲ ಟೆಸ್ಟ್ ಮಾಡಿಸಿ ಡ್ರೈವರ್ ಕುಡಿದಂಗೆ ನೋಡ್ಕ ಕರ್ಕೋಕಾದ ಅವನು. ಜ್ಞಾನ ಬೇಡವ ನಮಗೆ? ರೋಡಲ್ಲಿ ಮಟ್ಟಿಗೆ ಹೋಗ್ಬೇಕಾ ಬೇಡವಾ? ದೇವಸ್ಥಾನಕ್ಕೆ ಹೋಯ್ತೀವಿ ಅಂದ್ಬಿಟ್ಟು ಲೆಕ್ಕವಿಲ್ದಂಗೆ ಹೋದಾರ. ಹೋಯ್ತರು ದೇವಸ್ಥಾನಕ್ಕೆ, ಒಂದ್ ಕೇಸ್ ಎಣ್ಣೆ ತೆಗೆದು ಬೀಡಿಕೆ ಮಡಿಕೊಬಿಡೋದು. ಒಬ್ಬ ಅನ್ನೋದು ಕುಡಿಯಂಗಿಲ್ಲ ಅನ್ನೋದು, ತಾಳು ಬೆಟ್ಕೊಂಡು ಕುಡಿಮ ಆಮೇಲೆ ಬೇಡ ಅನ್ನೋದು ಒಬ್ಬ. ಅಲ್ಲೊಬ್ಬ ಇನ್ನೊಬ್ಬ ಅಂತಾನೆ, ಏನಿಲ್ಲ ದೇವ್ರ ದರ್ಶನ ಗಂಟು ಕುಡಿಬೋದು ಆಮೇಲೆ ಕುಡಿಬಾರ್ದು ಅಂತ. ನೋಡಿ ಎಂತೆಂಥ ಅನಾಚಾರಿಗಳು ಉಟ್ಬಿಟ್ಟವ್ರೆ ಅಂದ್ರೆ ಅವ್ರವ್ರ ಅನುಕೂಲಕ್ಕೆ ದೇವ್ರು ಮಾಡ್ಕೊಂಡು ಕೂತ್ಕೊಬಿಟ್ಟವ್ರು ಇವಾಗ. ಹಾ, ಎಲ್ಲಾರ ಸಿಹಿ ಊಟನೂ ದೇವರೆಲ್ಲ ಸ್ವಲ್ಪ ಮಂಕಾಗೋಗವ ಈಗ.
ಈ ಖಾರ ಕಟ್ಲೆ ಮಾಡೋ ದೇವರೆಲ್ಲ ಸ್ಟ್ರಾಂಗ್ ಆಗೋಗವೆ, ಎಲ್ಲ ಅಲ್ಲಿಗೆ ಹೋಗಿ ಶುರು ಆಗವ್ರೆ ಈಗ. ಆ ದೇವರೇ ಇಷ್ಟ ಅಂದ್ರೆ ನಮ್ಮ ಅನುಕೂಲಕ್ಕೆ ಬರ್ಬೇಕು ನೋಡಿ ದೇವರು, ದೇವ್ರ ಅನುಕೂಲಕ್ಕೆ ನಾವು ಹೋಗಂಗಿಲ್ಲ. ಕಾಯವನ್ನು ಖಂಡಿಸದೆ ದೇಹವನ್ನು ದಂಡಿಸದೆ ಉಂಡುಂಡು ತೇಗುವರೆಲ್ಲ ಸ್ವರ್ಗವನ್ನೇ ಬಯಸಿದರೆ ಅದನ್ನೇನು ದಡ್ಡನಾಳುವನೇ ಸರ್ವಜ್ಞ. ಯಾಕೆ ನಿನಗೊಂದು ಮನೋನಿಗ್ರಹ ಬೇಕಲ್ಲ? ವಾರ ಸೋಮವಾರ ಇವತ್ತು ಶುದ್ಧತೆ ಬೇಕು, ಒಂದು ಶನಿವಾರ ಇವತ್ತೊಂದಷ್ಟು ಉಪವಾಸ ಬೇಕು. ಕಾರಣ ಏನಂದ್ರೆ ಉಪವಾಸ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ಮನಸ್ಥಿತಿಗೆ ಇನ್ನೂ ಒಳ್ಳೆಯದು. ಒಂದು ಪತ್ತಿನ ಉಪವಾಸ ಮಾಡಿದ್ರೆ ಇಡೀ ದೇಹದ ಅವಯವಗಳು ನವಚೈತನ್ಯ ಪಡ್ಕೊಳ್ತಾವೆ. ಏನ್ ಸಾಮಾನ್ಯವಾದೇನೆ ದೇಹ. ಅವತ್ತಿನ ಕಾಲದಲ್ಲಿ ಜನ ಹೊಟ್ಟೆ ಹಸ್ದು ಊಟ ಮಾಡ್ತಿದ್ರು, ಅದಕ್ಕೆ ಆರೋಗ್ಯವಾಗಿದ್ರು. ನಮ್ಗೆ ಹೊಟ್ಟೆನೇ ಹಸಿತಿಲ್ಲ ಕಣ್ರಿ ಯಾರಿಗೂ ಇವಾಗ. ಸುಮ್ಮನೆ ತಿನ್ನೋದು, ಬೆಳಗ್ಗೆ ಇಲ್ಲಿ ತಿನ್ನೋದು, ಮಧ್ಯಾಹ್ನ ಅಲ್ಲಿ ತಿನ್ನೋದು, ಸಂಜೆ ಗೋಬಿ ಮಂಚೂರಿ ತಿನ್ನೋದು, ಯಾವುದು ಗೋಬಿ ಮಂಚೂರಿ ತಿನ್ನೋದು, ಆಮೇಲೆ ಪಾನಿಪುರಿ ತಿನ್ನೋದು, 30 ಟೀ ಕುಡಿದು 40 ಬೀಡಿ ಸೇದೋದು. ದೇವರು ಆರೋಗ್ಯ ಕಿತ್ಕೊಬಿಟ್ಟ. ಎಲ್ಲಿ ಕಿತ್ಕೊಂಡ? ನೀನೇ ಕಿತ್ಕೊಟ್ಟಿದ್ದಿ ಕಣಪ್ಪ, ಅವನೆಲ್ಲಿ ಕಿತ್ಕೊಬಿಟ್ಟ? ನೀ ಮಟ್ಕಿರ್ಬೇಕೋ ಬೇಡವೋ? ಲೆಕ್ಕಾಚಾರ ಬೇಕಾ ಬೇಡವಾ? ಅಲ್ವಾ? ಒಳ್ಕಲ್ಲ ಕಾಂಕ್ರೀಟ್ ಹಾಕಿ ಮುಚ್ಬಿಟ್ಟು ರಾಗಿ ಕಲ್ಲ ಸಂದಿಗೆ ಹತ್ಬಿಟ್ಟು ಒನಕೆ ಹೊಲಗೆ ಕೊಟ್ಬಿಟ್ಟು ವಾಕಿಂಗ್ ಮಾಡೋಕೆ ಹೋಯ್ತವ್ರೆ ಎಲ್ರೂ. ಒಳ್ಕಲ್ ನೋಡು ಕಾಂಕ್ರೀಟ್ ಹಾಕಿ ಮುಚ್ಚಾಬಿಟ್ರು ಎಲ್ರೂ, ಟೈಲ್ಸ್ ಅಂಟಿಸ್ಬಿಟ್ರು ಅವ್ರ ಮೇಲೆ, ಕಣ್ಣಿಗೆ ಕಾಣಿಸಂಗಿಲ್ಲ ಅಂತ. ಆರೋಗ್ಯ ಎಲ್ಲಿಗೋಯ್ತು ಅಂದ್ರೆ ನಾವಾಗ ನಾವು ದೂರ ಮಾಡ್ಕೊಂಡು ಅಷ್ಟೇ, ಇನ್ನೇನಿಲ್ಲ. ಹಸಿದು ಊಟ ಮಾಡಿದವ್ರಿಗೆ ಆರೋಗ್ಯ ಚೆನ್ನಾಗಿತ್ತು, ಹಸಿವೇ ಇಲ್ಲದಂತೆ ನಾವು ಮಾಡ್ಕೊಂಡ್ಬಿಟ್ಟಿವಿ ಈಗ. ಅದಕ್ಕೆ ಒಂದೊತ್ತು ಉಪವಾಸ ಮಾಡು ಅಂದ್ರು ದೊಡ್ಡವರು. ಆ ಉಪವಾಸ ಮಾಡೋದ್ರಿಂದ ದೇಹದ ಅವಯವಗಳಿಗೆ ಸ್ವಲ್ಪ ವಿಶ್ರಾಂತಿ ದೊರಕತ್ತೆ, ಮತ್ತೆ ನವಚೈತನ್ಯ ಮೂಡುತ್ತೆ ಅಂತ. ಅದಕ್ಕೆ ಉಪವಾಸ ಮಾಡು ಅಂದ್ರು. ಏನ್ ನೀನು ಉಪವಾಸ ಕಾಯ್ಕೊಂಡು ತಿಮ್ಮಪ್ಪ ಕೂತಿಲ್ಲ, ಮಾದಪ್ಪ ಕೂತಿಲ್ಲ, ಅಯ್ಯೋ ನನ್ನ ಭಕ್ತ ಹಸ್ಕ ಕೂತವನೆ ಅಂತ ಅವನ ಹೆಸರು ಹೇಳಿ ನನ್ನ ಆರೋಗ್ಯ ಕಾಪಾಡ್ಕೋ ಪ್ರಯತ್ನ ಅದು. ಅದಕ್ಕೆ ವ್ರತ ಹೋಮ ನೇಮಗಳು ಯಾಕೆ ಬೇಕು ಅಂದ್ರೆ ನಮ್ಮ ಮನಸ್ಸು ಸ್ಥಿಮಿತವಾಗಿರಬೇಕು. ಇಡೀ ಕಣ್ಣೆಗಾಲದ ಜನರೆಲ್ಲ ಒಂದು ಕಡೆ ಒಗ್ಗೂಡಬೇಕು. ಅವ್ರ ಜೊತೆ ನೋಡಿ ಎಲ್ಲ ಗ್ರಾಮ, ಸಿಂಗನಪುರ, ಹೊಮ್ಮ, ಬಸವರಾಜಪುರ, ಮಂಗಲದ ಹೊಸೂರು, ಆಲೂರು, ಮಂಗಲ, ಕೆಂಪನಪುರ, ಕೋಟಂಬಳ್ಳಿ ಎಲ್ಲ ವೀರಶೈವ ಜನಾಂಗದ ಮುಖಂಡರುಗಳು, ಸಮಸ್ತ ಬಂಧುಗಳು, ಎಲ್ಲ ಸರ್ವ ಧರ್ಮದವರು ಕೂಡ ಕಲ್ತಿದ್ದಾರೆ. ಒಬ್ಬೊಬ್ರಿಗೂ ಒಂದೊಂದು ಕಾರ್ಯ ವಹಿಸಿದ್ದಾರೆ. ಆ ಕಾರ್ಯ ಮಾಡ್ತಾ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಕೆಟ್ಟ ರಾಜಕೀಯ ಮಾತಾಡ್ಕೊಂಡು, ಯಾವುದು ಆಗ್ಬಾರ್ದು ಸುದ್ದಿ ಮಾತಾಡ್ಕೊಂಡು ಹಳ್ಳಿ ಕಟ್ಟೆ ಮೇಲೆ ಕಾಲ ಕಳೆಯೋದಕ್ಕಿಂತ ಆ ತಾಯಿ ಶ್ರೀ ದುರ್ಗಾ ಲಕ್ಷ್ಮಿಯ ಸನ್ನಿಧಾನದಲ್ಲಿ ಕುಳಿತು ದೇವ್ರ ಧ್ಯಾನ ಕೇಳ್ತಾ, ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ನಗ್ತಾ ಆನಂದ ಪಡ್ತಾ ಅಲ್ತು ತನ್ನ ತಿಂದು ಆ ತಾಯಿ ದರ್ಶನ ಮಾಡಿ ಹೋದ್ರೆ ಎಷ್ಟು ಆನಂದ ಮನ್ಸಿಗೆ. ಅದಕ್ಕೆ ಬೇಕು ನೋಡಿ, ಭಗವಂತ ಚಿಂತೆ ಮಾಡ್ತಾನೆ ತನ್ನ ಭಕ್ತರಿಗೋಸ್ಕರ. ಕೃಷ್ಣ ಹೇಳ್ತಾನಂತೆ, ನಾರದರೇ, ಎಲ್ಲರೂ ಹೇಳ್ತಾರೆ ಕೃಷ್ಣ ಕೊನೆಯಲ್ಲಿ ಯಾಕೆ ಬಂದ ಅಂತ. ದುಶ್ಯಾಸನ ಸೆರೆಗಿಡಿದು ಎಳೀತಾ ಇದ್ದ. ಯಾರ್ದು? ದ್ರೌಪದಿ ಸೆರೆಗಿಡಕ ಎಳೀತಿದ್ದ. ಅವಳೇನ್ ಮಾಡಿದ್ಲು ದ್ರೌಪದಿ? ಒಂದು ಕೈಯಲ್ಲಿ ಗಂಟಿಡ್ಕೊಂಡು ಒಂದ್ ಕೈ ಮ್ಯಾಕೆತ್ತು ಕೃಷ್ಣ ಕೃಷ್ಣ ಅಂತಿದ್ಲು.
ಇವನೇ ನನ್ಕಂಡ ಹೆಂಗೋ ಅವಳೆ ಹಿಡ್ಕೊಂಡು ಅವಳು ಕಾಪಾಡ್ಕತ್ತಾಳೆ, ಗಂಟು ಹಿಡ್ಕೊಂಡು ನಿಂತವಳೆಲ್ಲ ಅಂತ ಸುಮ್ಮನೆ ಇದ್ದ. ಯಾವಾಗ ಎರಡೂ ಕೈ ಬಿಟ್ಬಿಟ್ಟು ಕೈ ಮೇಲೆ ಕೆತ್ತದ್ಲು, ನಾನೇ ಕಾಪಾಡಬೇಕು ಅಂತ ಬಂದ. ಶರಣಾಗತ ರಕ್ಷಕ ಲಕ್ಷ್ಮೀ ರಮಣ ಗೋವಿಂದ. ಅದಕ್ಕೆ ಕೃಷ್ಣ ಹೇಳ್ತಾನಂತೆ, ಲೋಕದ ಜನರೆಲ್ಲ ನನ್ನನ್ನು ನಿಂದನೆ ಮಾಡ್ತಾ ಇದ್ದಾರೆ, ತುಂಬಾ ಬೇಸರ ಆಗಿದೆ ಸ್ವಾಮಿ, ಅದಕ್ಕೆ ನನಗೊಂದು ಆಸೆ ಅಂದ್ರು ಭಗವಂತ ಕೃಷ್ಣ. ಅದಕ್ಕೆ ನಾರದ್ರು ಹೇಳಿದ್ರು, ಏನ್ ಆಸೆಯಪ್ಪ? ಕತೆ ಕೇಳುವ ಆಸೆ, ಒಂದು ಕತೆ ಕೇಳಬೇಕು ಅಂತ ಆಸೆ ಸ್ವಾಮಿ. ಇವೆಲ್ಲ ಬೇಸರ ದೂರ ಆಗ್ಬೇಕಾದ್ರೆ ಕತೆ ಕೇಳಬೇಕಲ್ಲ. ಎಂತ ಕತೆ ಕೇಳಬೇಕು ಗೊತ್ತಾ? ನಾನು ಹಿಂದೆ ನಡೆದಿರಬಾರ್ದು, ಮುಂದೆ ನಡಿಬಾರ್ದು, ಹಿಂದೆ ಯಾರು ಕೇಳಿರಬಾರ್ದು, ಮುಂದೆ ಯಾರು ಕೇಳಬಾರ್ದು, ಅಂತ ಕತೆ ಆಗ್ಬೇಕು. ಈಗಿತ್ತ ಅಂತ ಆಶ್ಚರ್ಯ ಪಡಬೇಕು ಜನ, ಅಂಥದ್ದೊಂದು ಕತೆ ಬೇಕು. ಕೇಳಿದ ತಕ್ಷಣ ಮನ್ಸಿಗೆ ಸಂತೋಷ ಆಗ್ಬೇಕು, ಸಮಾಧಾನ ಆಗ್ಬೇಕು, ಅಂತ ಕತೆ ಹೇಳಿ ಅಂದ್ರು. ನಾರದ್ರು ಅನ್ಕಂಡ್ರು, ಅಲ್ಲ ಏನ್ ನಾನು ಇವತ್ತು ಬಂದು ಸಮಯವೇ ಸರಿ ಇಲ್ವಾ ಅಂತ. ಅಲ್ಲೋದ್ರೆ ಆ ಪುಣ್ಯಾತ್ಮ ಬಾ ಯುದ್ಧ ಮಾಡ್ಮ ಅಂತಾನೆ, ಇಲ್ಲಾರ ಬಂದ್ರೆ ಈ ಭಗವಂತ ನನ್ನೇ ಕತೆ ಹೇಳು ಅಂತ ಕೇಳ್ತಾವನೆ. ಬಲರಾಮ ದೇವನಿಗೆ ಯುದ್ಧ ಮಾಡ್ಲಿಕ್ಕೆ ಬೇಕು ಒಂದು ಜೊತೆ, ಭಗವಂತ ಕೃಷ್ಣನ್ ಕೇಳಲಿಕ್ಕೆ ಬೇಕು ಒಂದು ಕತೆ, ಮಧ್ಯ ಬಂತಲ್ಲ ನನಗೆ ವ್ಯಥೆ, ಏನ್ ಮಾಡೋದು ಇವಾಗ? ಭಗವಂತ ನಿನಗೇ ಕತೆ ಹೇಳ್ಬೇಕ ನಾನು, ಜಗತ್ತಿನ ಎಲ್ಲರ ಕತೆ ಬರೆಯೋ ಕತೆಗಾರ ನೀನು, ಆದ್ರೂ ನೀನ್ ಕೇಳ್ತಿದ್ದಿ, ನಾನು ಕುಂತ ಕತೆ ಹೇಳೋದಿಲ್ಲ, ನಿನ್ನ ಕಣ್ಣು ಮುಂದೆ ಆ ಕತೆ ನಡಿವಂಗ್ ಮಾಡ್ತೀನಿ ನೋಡ್ತೀಯ ಅಂದ. ಆಗ್ಲಿ ನಾರದ ಅಂದಾಗ ಆಶೀರ್ವಾದ ಪಡ್ಕೊಂಡು ಬ್ರಹ್ಮಮಾನಸ ಪುತ್ರ ಆದ ನಾರದ ಮಹರ್ಷಿಗಳು ಭೂಲೋಕದ ಕಡೆ ಬರ್ತಾ ಇದ್ದಾರೆ. ಭಗವಂತನ ಧ್ಯಾನ ಮಾಡ್ತಾ, ಕೃಷ್ಣ ಏನಪ್ಪ ನಿನ್ನ ಲೀಲೆ, ಅಯ್ಯ ಜಗದ ಜನಗಳ ಕತೆಗಾರ ನೀನೋ, ಅಯ್ಯ ನಿನಗಾವ ಕತೆ ಹೇಳಲೋ ನಾನು, ಕೃಷ್ಣ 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 ಕೃಷ್ಣ. ಗೋಪಿ ಜನಪ್ರಿಯ ಗೋಪಾಲ, ತಿಳಿಯಲಾಗದು ನಿನ್ನ ಲೀಲಾ. ಗೋಪಿ ಜನಪ್ರಿಯ ಗೋಪಾಲ, ತಿಳಿಯಲಾಗದು ನಿನ್ನ ಲೀಲಾ. ಅಳಿಸುವನು ನೀನೆ, ನಗಿಸುವನು ನೀನೇ, ಅಳಿಸುವನು ನೀನೆ, ನಗಿಸುವನು ನೀನೆ, ಕಣ್ಣೀರ ಮರೆಸುವ ದೇವನು ನೀನೆ, ಜಗದ ಜನಗಳ ಕತೆಗಾರ ಕೃಷ್ಣ. ದೂರದಲ್ಲೆಲ್ಲೋ ಸಂಬಂಧ ತರಿಸುವೆ, ಹುಟ್ಟಿದ ಮನೆಯಲ್ಲಿ ಶತ್ರುವ ತೋರಿಸುವೆ. ದೂರದಲ್ಲೋ ಸಂಬಂಧ ತೋರಿಸುವೆ, ತನ್ನ ಮನೆಯಲ್ಲೇ ಶತ್ರುಗಳ ಪುಟ್ಟಿಸುವೆ, ನಗಿಸಿ ಅಳಿಸಿ ಬದುಕನು ಮುಗಿಸಿ, ನಗಿಸಿ ಅಳಿಸಿ ಬದುಕನು ಮುಗಿಸಿ, ಒರಟ ಮಾನವನ ನೀ ಸ್ವೀಕರಿಸುವೆ, ಒರಟ ಮಾನವನ ನೀ ಸ್ವೀಕರಿಸುವೆ. ಗೋಪಿ ಜನಪ್ರಿಯ ಗೋಪಾಲ, ತಿಳಿಯಲಾಗದು ನಿನ್ನ ಲೀಲಾ.